MTB ನಾಗರಾಜಣ್ಣವರಿಗೆ ನಾವು ಅವರು ಕೃತಜ್ಞತೆ ಹೇಳ್ಬೇಕು. ಯಾಕಂದರೆ ನಾವು ಅವರು ಇದರಲ್ಲಿ ಬಂದು ಇವತ್ತು ನಮ್ಮನ್ನು ಗುರುತಿಸಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮಾಡಿದ್ದಾರೆ. ಅದೇ ಥರ ನಮ್ಮ 31 ನಗರಸಭೆ ಸದಸ್ಯರು ನಮ್ಮ ಸ್ನೇಹಿತರು, ಅವರು ಒಂದು ಇದರಿಂದ ಇವತ್ತು ಇದಾಗಿದ್ದೀರಿ. MTB ನಾಗರಾಜಣ್ಣ ಆಶೀರ್ವಾದದಿಂದ ನಮ್ಮ ಹೊಸಕೋಟೆಯಲ್ಲಿ ನೀರು ಅಭಾವ ಇದೆ. ಆದಷ್ಟು ನಾವು 31 ಜನ ಕೌನ್ಸಿಲರ್ಸು ಮತ್ತು ಅಧ್ಯಕ್ಷರೆಲ್ಲ ಕುತ್ಕೊಂಡು ಮಾತಾಡಿ ಅದೊಂದು 3 ದಿನಕ್ಕೆ ಬರಂಗೆ ಮಾಡ್ತೀರಿ. ಟೌನಲ್ಲಿ ಕಸದ್ದಾಗಲಿ ಏನೇ ಆಗಲಿ ಸರಿಪಡಿಸ್ತೀರಿ. ಎಲ್ಲ ನಮ್ಮ ಕೌನ್ಸಿಲರ್ಸ್ ಎಲ್ಲ ಮಾತಾಡಿ ಡಿಸ್ಕಸ್ ಮಾಡಿ ಮುಂದಿನ ದಿನಗಳ ಒಳ್ಳೆ ಆಡಳಿತ ಕೊಡ್ತೀರಿ.
ಈ ದಿನ ಬಿಜೆಪಿ ಸದಸ್ಯರಾದ ಎಲ್ಲ ಚುನಾಯಿತ ಸದಸ್ಯರು ಹಾಗೂ MTB ನಾಗಾರ್ಜುನವರ ಆಶೀರ್ವಾದದಿಂದ ಈ ದಿನ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ದೇವರಾಜಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ನಾವೆಲ್ಲ ಅವ್ರನ್ನ ಆಯ್ಕೆ ಮಾಡಿ ಅವ್ರ ಆಡಳಿತ ಕೊಡ್ತಾರೆ ಅಂತೇಳಿ ಆಶಿಸ್ತಾ ಇದ್ದೀವಿ. ಒಳ್ಳೇದಾಗ್ಲಿ, ಕಂಗ್ರಾಟ್ಸ್. ಅವರು ಇದೇ ತರ ಆಡಳಿತ ಮಾಡ್ಕೊಂಡು ಚೆನ್ನಾಗಿ ಬರ್ಲಿ ಅಂತೆ ಕಂಗ್ರಾಟ್ಸ್ ಹೇಳ್ತೀನಿ. ಕಂಗ್ರಾಟ್ಸ್ ಅಣ್ಣ, ಒಳ್ಳೇದಾಗ್ಲಿ ನಿಮ್ಗೆ.
ದಿನ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಗೆಳೆಯ ದೇವರಾಜರು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ನಾವು ಮೂವರು ಸೇರಿಕೊಂಡು ನಮ್ಮ ಹೊಸಕೋಟೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೂ ನೀರಿನ ಸಮಸ್ಯೆ ಸ್ವಲ್ಪ 8 ದಿನಕ್ಕೆ ಬಂದಿದೆ ಈಗ ನೀರಿನ ಸಮಸ್ಯೆ. ಅದು ಅಷ್ಟೇ, ಎಲ್ಲರೂ ನಾವು ಮೂವರು ಸೇರಿಕೊಂಡು ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತಾ.
ಇವತ್ತು ಹೊಸಕೋಟೆ ನಗರಸಭೆಯ ಒಂದು ವಿಶೇಷ ಸಭೆ ಇತ್ತು. ಆ ಒಂದು ವಿಶೇಷ ಸಭೆಯಲ್ಲಿ ನಮ್ಮ BJP ಬೆಂಬಲಿತ ಎಲ್ಲ ಸದಸ್ಯರುಗಳು ಸರ್ವಾನುಮತದಿಂದ ನಮ್ಮ ಹೊಸಕೋಟೆ ನಗರದ ಕನಕನಗರದ ನಗರಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಕೆ ದೇವರಾಜರವರನ್ನು ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಆಯ್ಕೆ ಮಾಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ಶ್ರೀಯುತ MTB ನಾಗರಾಜಣ್ಣನವರು ಹಾಗೂ ಸಂಸದರಾಗಿರುವಂಥ ಕೆ ಸುಧಾಕರ್ ಅವರು ಹಾಗೂ ನಮ್ಮ ಯುವ ನಾಯಕರಾಗಿರುವಂಥ MTB Rajesh ಅಣ್ಣನವರ ಒಂದು ಆಶೀರ್ವಾದದಿಂದ ಕೆ ದೇವರಾಜರವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಇದೇ ರೀತಿ ನಮ್ಮ ನೂತನ ಅಧ್ಯಕ್ಷರಾಗಿರುವಂಥ ಕೆ ದೇವರಾಜರವರು ಹೊಸಕೋಟೆ ನಗರದಲ್ಲಿ ಏನೆಲ್ಲ ಜ್ವಲಂತ ಸಮಸ್ಯೆಗಳಿದೆ ಆ ಒಂದು ಸಮಸ್ಯೆಗಳನ್ನು ಪರಿಹರಿಸಿ ಹೊಸಕೋಟೆ ನಾಗರಿಕರಿಗೆ ಅವರು ತಮ್ಮ ಕೈಯಲಾದ ಒಂದು ಸಹಾಯವನ್ನು ಮಾಡಿ.